ನಮಸ್ಕಾರ ಗುರು, ನೀವು ನೋಡ್ತಿದ್ದೀರಾ santhosh stories, ನಿಮಗೆಲ್ಲ ಸ್ವಾಗತ. ಇವತ್ತಿನ ವಿಚಾರ ಬಂದು ಆರ್ ಸಿ ಬಿ ರಿಲೇಟೆಡ್ ಮತ್ತು ಸರ್ಫರಾಜ್ ಖಾನ್ ರಿಲೇಟೆಡ್ ಒಂದು ಬೆಂಕಿ ಅಪ್ಡೇಟ್ ಬರ್ತಿದೆ ಅಂತ ಹೇಳಬೇಕು ಗುರು. ಬ್ರೇಕಿಂಗ್ ನ್ಯೂಸ್ ಅಂತ ಹೇಳಬೇಕು. ಏನೆಲ್ಲ ಸಂಪೂರ್ಣ ಮಾಹಿತಿ ಕೊಡ್ತೀನಿ. ಅದಕ್ಕಿಂತ ಮುಂಚೆ ಇನ್ನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಕೂಡಲೇ ಕೆಳಗಡೆ ಕಾಣೋ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದ ಬೆಲ್ಲೈಕನ್ ಪ್ರೆಸ್ ಮಾಡಿ ಆಲ್ನ ಸೆಲೆಕ್ಟ್ ಮಾಡಿ. ಯಾಕಂದ್ರೆ ನಾನು ಮಾಡೋ ಪ್ರತಿಯೊಂದು ಅದಕ್ಕಿಂತ ಮುಂಚೆ ನೀವು ನೋಡ್ಬೋದು ಗುರು ಸಬ್ಸ್ಕ್ರೈಬ್ ಆದ್ರೆ. ಹಾಗಾದರೆ ಬನ್ನಿ, ತಡ ಮಾಡೋದಕ್ಕೆ ವಿಡಿಯೋನ ಶುರು ಮಾಡೋಣ ಗುರು. ಸರ್ಫರಾಜ್ ಖಾನ್ ಅವರು ಈ ವರ್ಷ I P ಎಲ್ ಅನ್ಸೋಲ್ಡ್ ಆಗಿದ್ದಾರೆ, ಗೊತ್ತಿರ್ಬೋದು ನಿಮಗೆಲ್ಲ. ಆದರೆ ಅವರು ಒಳ್ಳೆ ರೀತಿ ಕಮ್ಬ್ಯಾಕ್ ಮಾಡಿ ಅಂತ ಹೇಳ್ಬೇಕು. ಇಂಗ್ಲೆಂಡ್ ಮತ್ತು ಇಂಡಿಯಾ ಟೆಸ್ಟ್ ಸೀರೀಸಲ್ಲಿ ಬೆಂಕಿಯಾಗಿ ಕಮ್ಬ್ಯಾಕ್ ಮಾಡಿದ್ದಾರೆ ಅಂತ ಹೇಳಬೇಕು. ಅವರು ಕೊಟ್ಟಿರೋ ಅವಕಾಶ ಚೆನ್ನಾಗಿ ಉಪಯೋಗಿಸ್ಕೊಂಡಿದ್ದಾರೆ ಅಂತ ಹೇಳಬೇಕು. ಅವರು ಲಾಸ್ಟ್ ಆಡಿದ್ದು ಡೆಲ್ಲಿಗೆ ಅಂತ ಹೇಳಬೇಕು. ಆನಂತರ ಅದಕ್ಕಿಂತ ಮುಂಚೆ ಆರ್ ಸಿ ಬಿಗೆ ಆಡಿದ್ರು ಅಂತ ಹೇಳಬೇಕು. ಅಷ್ಟೊಂದು ಅತ್ಯುತ್ತಮವಾದ ನೀಡಿಲ್ಲ ಸರ್ಫರಾಜ್ ಖಾನ್ ಅಂತ ಹೇಳಬೇಕು. ಆದರೆ ಈಗ ಅವರು ಒಳ್ಳೆ ಕಮ್ಬ್ಯಾಕ್ ಮಾಡ್ಕೊಂಡು ಬರ್ತಾ ಇದ್ದಾರೆ ಅಂತ ಹೇಳಬೇಕು. ಕಮ್ಬ್ಯಾಕ್ ಮಾಡಿರೋ ಕಾರಣಕ್ಕೆ ಅನ್ಸೋಲ್ಡ್ ಆಗಿರೋ ಕೂಡ ಎಲ್ಲ ತಂಡಗಳು ಕೂಡ ನಾ ಮುಂದೆ ತಾ ಮುಂದೆ ಅಂತ ಅವ್ರನ್ನ ಕರ್ಕೊಳ್ಳೋಕೆ, ರಿಪ್ಲೇಸ್ಮೆಂಟಾಗಿ ಕರ್ಕೊಳ್ಳೋಕೆ ಮುಂದೆ ನುಗ್ತಾ ಇದ್ದಾರೆ ಅಂತ ಹೇಳ್ಬೇಕು. ಆರ್ ಸಿ ಬಿ ತಂಡ ಕೂಡ ಒಂದು ಅಂತ ಹೇಳ್ತೀನಿ ಗುರು. ಯಾಕಂದರೆ ಆರ್ ಸಿ ಬಿ ತಂಡ ಈ ವರ್ಷ ಬೆಂಕಿಯಾಗಿ ಬ್ಯಾಟಿಂಗ್ ನೆನಪಿದೆ ಅಂತ ಹೇಳಬೇಕು. ಅವು ಯಾಕಂತಾರೆ ಆ ರೀತಿ ಬೌಲಿಂಗ್ ಬ್ಯಾಟಿಂಗ್ ನೆನಪಿದೆ. ಇನ್ನೂ ಕೂಡ ಸ್ಟ್ರೆಂತ್ ಮಾಡ್ಕೊಂಡು ಯಾರಿಗಾರ ಇಂಜುರಿ ಆಯಿತು, ಮಧ್ಯದಲ್ಲಿ ಮ್ಯಾಚ್ ಆಡ್ಬೇಕಾದ್ರೆ ಇಂಜುರಿ ಆಯಿತು, ಆಗ ಅವ್ರನ್ನ ಬಳಸ್ಬೋದು ಅಂತ ಸರ್ಫರಾಜ್ ಖಾನ ಬಳಸ್ಬೋದು ಅವ್ರು. ಯಾಕಂತಾರೆ ಬಿಗ್ ಹಿಟ್ಟರ್ ಅವರು. ಅವ್ರು ಬಂದು ಕುಡಿಕೊಂಡು ಅಂತ ಆಟಗಾರರು, ಬೀಸ ಅಂತ ಆಟಗಾರ ಅಂತ ಹೇಳಬೇಕು. ಒಳ್ಳೆ ಸ್ಟ್ರೈಕ್ ರೇಟ್ ಫಿನಿಷರ್ ಅಂತ ಹೇಳಬೇಕು ಸರ್ಫರಾಜ್ ಖಾನ್ ಮೇನ್ ಬಂದು. ಇವ್ರನ್ನ ಕರ್ಕೋತಾರೆ. ಆರ್ ಸಿ ಬಿ ತಂಡ ತುಂಬಾ ಬಲಿಷ್ಠ ಆಗಿದೆ ಅಂತ ಆರ್ ಸಿ ಬಿ ತಂಡ ಸರ್ಫರಾಜ್ ಖಾನ ಟಾರ್ಗೆಟ್ ಮಾಡ್ತಿದೆ ಅಂತ ಹೇಳಬೇಕು. ಆರ್ ಸಿ ಬಿ ತಂಡ ಮಾತ್ರ ಅಲ್ಲ ಗುರು, C S K, K K R, Mumbai target ಮಾಡಿ ಅಂತ ಹೇಳ್ಬೇಕು. ಮೂರು ತಂಡಗಳು ಮತ್ತು ನಾಲ್ಕು ತಂಡಗಳು ಸೇರಿಸ್ಕೊಂಡು ಟಾರ್ಗೆಟ್ ಮಾಡ್ತಿದೆ ಸರ್ಫರಾಜ್ ಖಾನ್ಗೆ ಅಂತ ಹೇಳಬೇಕು. ಆಫರ್ ಮೇಲೆ ಆಫರ್ ನೀಡ್ತಿದೆ ಅಂತ ಹೇಳಬೇಕು. ಆದರೆ ಸರ್ಫರಾಜ್ ಖಾನ್ ಯಾವ ತಂಡಕ್ಕೆ ಹೋಗ್ಬೋದು ನಿಮ್ಮ ಪ್ರಕಾರ? ಆರ್ ಸಿ ಬಿ ತಂಡಕ್ಕೆ ಬರೋದು ತುಂಬ ಒಳ್ಳೇದೇ ಅಥವಾ ಸುಮ್ಮನೆ ಬೇಡ ಗುಡು ಬುಡು ಕೊಡೋ ಇರೋರಿಗೆ ಚಾನ್ಸ್ ಕೊಡೋಕೆ ಆರ್ ಸಿ ಬಿ ತಂಡ ಅವ್ರು ಕರ್ಕೊಂಡು ಏನು ಮಾಡ್ತಾರೆ ಅಂತ ಅದು ಕೂಡ ತಲೆಯಲ್ಲಿ ಓಡುತ್ತೆ ಅಂತ ಹೇಳ್ತೀನಿ ಗುರು. ಆರ್ ಸಿ ಬಿ ತಂಡಕ್ಕೆ ಬಂದ ಸರ್ಫರಾಜ್ ಖಾನ್ ಯಾವ ರೀತಿ ಇರ್ತಾನೆ ಕಾಣಿಸೋ ಕಮೆಂಟ್ ಮಾಡಿ ಗುರು. ಆರ್ ಸಿ ಬಿ ತಂಡ ಬತ್ತು ಅಂದರೆ ಪ್ಲೇಯಿಂಗ್ ಲೆವೆನ್ಗೆ ಯಾವ ರೀತಿ ಚಾನ್ಸ್ ಕೊಡ್ತಾರೆ, ಇಂಜುರಿ ಆಗೋದಾಗ ಕಾಯ್ತಾರೆ ಅಥವಾ ಚಾನ್ಸ್ ಕೊಡ್ತಾರೆ ನಡುವೆ ಅಂತ ಕಾದು ನೋಡಬೇಕು. ಆ ರೀತಿ ಬೆಂಚ್ ಸ್ಟ್ರೆಂತ್ ಮತ್ತು ಪ್ಲೇಯಿಂಗ್ ಲೆವೆನೇ ಇರುತ್ತೆ ಆರ್ ಸಿ ಬಿ ತಂಡದ ಅಂತ ಹೇಳ್ತೀನಿ. ನೀವಂತ ಕಾಣಿಸೋ ಕಮೆಂಟ್ ಮಾಡಿ ಗುರು. ಸಿಗೋ ಅಷ್ಟು ತಡ ಬಾಯ್, ನಮಸ್ಕಾರ, ಜೈ ಆರ್ ಸಿ ಬಿ. ಸರಿ, ಕಪ್ ನಮ್ಮದೇ ಗುರು, ಹೊಡಿಲೇಬೇಕು, ಹೊಡಿತೀವಿ. See soon.